ನಮಸ್ಕಾರ ಮಹಾಜನಗಳೇ, ನಿಮಗೆಲ್ಲ ಇಂದು ಬೆಂಗಳೂರಿನ ಬಾಗಲಗುಂಟೆ ಗ್ರಾಮ ದೇವತೆ ಮಾರಮ್ಮ ದೇವಿ ಹೇಗೆ ನೆಲೆಸಿದರು ಎಂದು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ, ಒಂದಾನೊಂದು ಕಾಲದಲ್ಲಿ ಶಕ್ತಿ ದೇವತೆಗಳು ನೆಲೆಸಿದ ಊರೇ ಬಳ್ಳಾರಿ, ಬಳ್ಳಾರಿ ಒಂದು ಗ್ರಾಮದಲ್ಲಿ 5 ಜನ ಅಕ್ಕ ತಂಗಿಯರು ನೆಲೆಸಿದ್ದರು, ಈ 5 ಜನ ಅಕ್ಕ ತಂಗಿಯರು ಕೂಡ ಶಕ್ತಿ ದೇವತೆಗಳಾಗಿದ್ದರು, ಹೀಗೆ ಒಂದು ದಿನ ಅಕ್ಕ ತಂಗಿಯರು ಸಂಚರಿಸುತ್ತಾ ಬೆಂಗಳೂರಿನ ದಿಕ್ಕಿಗೆ ಬರುತ್ತಾರೆ, ಬರುವ ದಾರಿಯಲ್ಲಿ ಅಕ್ಕ ತಂಗಿಯರಿಗೆ ಜಗಳ ಉಂಟಾಗುತ್ತದೆ, ಈ ಜಗಳದಲ್ಲಿ ಕೋಪ ಮಿತಿಮೀರಿರುತ್ತದೆ ಮಾರಮ್ಮ ಮತ್ತು ಮಹೇಶ್ವರಮ್ಮ ತಾಯಿಗೆ. ಕೋಪಗೊಂಡು ಮಾರಮ್ಮ ತಾಯಿ ತೋಟದ ಗುಡ್ಡದ ಹಳ್ಳಿಯಲ್ಲಿ ನೆಲೆಸುತ್ತಾರೆ, ಮಹೇಶ್ವರಮ್ಮ ತಾಯಿ ದಾಸರಹಳ್ಳಿಯಲ್ಲಿ ನೆಲೆಸುತ್ತಾರೆ, ತೋಟದ ಗುಡ್ಡದ ಹಳ್ಳಿಯನ್ನು ಈಗಲೂ ಕೂಡ ಮಾರಮ್ಮ ತಾಯಿಯ ತವರು ಮನೆ ಎಂದು ಕರೆಯುತ್ತಾರೆ, ತೋಟದ ಗುಡ್ಡದ ಹಳ್ಳಿಯಿಂದ ಇಂದಿಗೂ ಬಾಗಿನ ಬರುತ್ತದೆ, ಸುಮಾರು 450 ವರ್ಷಗಳ ಹಿಂದೆ ಕುರುಬರು ಮೇಕೆ ಮೇಯಿಸುತ್ತಿರುತ್ತಾರೆ, ಆಗ ಎಲ್ಲ ಮೇಕೆ ಹೋಗಿ ಸೀಗೆ ಮರದ ಬುಡದಲ್ಲಿ ಹಾಲು ಕೊಡುತ್ತಾ ಇರುತ್ತದೆ, ಇದನ್ನು ನೋಡಿದ ಕುರುಬನು ಆಶ್ಚರ್ಯದಿಂದ ನೋಡುತ್ತಾ ಈ ಮೇಕೆ ಇಲ್ಲಿ ಏಕೆ ಹಾಲು ಕೊಡುತ್ತದೆ ಎಂದು ಯೋಚಿಸುತ್ತಾನೆ, ಆನಂತರ ಕುರುಬನಿಗೆ ಒಂದು ದಿನ ರಾತ್ರಿ ಮಾರಮ್ಮ ತಾಯಿ ಕನಸಿನಲ್ಲಿ ಬಂದು, ನಾನು ಇಲ್ಲಿ ನೆಲೆಸಿದ್ದೇನೆ, ನನಗೆ ಇಲ್ಲಿ ಪೂಜೆ ನಡೆಯಬೇಕು ಎಂದು ಹೇಳುತ್ತಾರೆ, ಅಂದಿನಿಂದ ಇಲ್ಲಿ ಮಾರಮ್ಮ ದೇವಿಗೆ ದಿನನಿತ್ಯ ಪೂಜೆ ನಡೆಯುತ್ತದೆ, ಹಾಗೆ ವರ್ಷಕ್ಕೆ ಒಮ್ಮೆ ಗ್ರಾಮಸ್ಥರೆಲ್ಲ ಸೇರಿ ವಿಜೃಂಭಣೆಯಾಗಿ ಜಾತ್ರೆ ನಡೆಸುತ್ತಾರೆ, ಇದುವೇ ಮಾರಮ್ಮ ದೇವಿ ಬಾಗಲಗುಂಟೆಯಲ್ಲಿ ನೆಲೆಸಿದ ಹಿನ್ನೆಲೆ, ಇನ್ನಷ್ಟು ಮಾಹಿತಿಯೊಂದಿಗೆ ಮತ್ತೆ ಸಿಗುವೆ, ಎಲ್ಲರಿಗೂ ಶುಭವಾಗಲಿ.